ತವಗ ಮಠದ ಚವತಿ ಜಾತ್ರಾ ಮಹೋತ್ಸವ. ಶ್ರೀ ಕ್ಷೇತ್ರ ತವಗ ಮಠದ ಚವತಿ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೆಯಿತು. ಹೌದು, ಸೋಮವಾರ ದಿನಾಂಕ ಒಂಬತ್ತರಂದು ಪಂಚಮ ಪೀಠಾಧಿಕಾರಿಗಳು ಬ್ರಹ್ಮ ಶ್ರೀ ಸಿದ್ಧಲಿಂಗಯ್ಯ ಮಹಾಸ್ವಾಮಿಗಳು ಮುಂಜಾನೆ ಹತ್ತು ಗಂಟೆಗೆ ಪ್ರಸಾದ ಪೂಜೆ ನೆರವೇರಿಸಿ ಸುಡುವ ಹುಗ್ಗಿಯಲ್ಲಿ ಕೈ ಅದ್ದಿ ಪ್ರಸಾದ ತೆಗೆದು ಮಹಾದಾಸೋಹ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮಧ್ಯಾಹ್ನ ಎರಡು ಗಂಟೆಗೆ ತವಗಮಠದ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಾದ ಸುನಿಲ್ ನಾಯ್ಕ್ ಹಾಗೂ ನಿರಂಜನಗೌಡ ಪಾಟೀಲ್ ಎಂ ಮಲ್ಲಾಪುರ್ ಇವರಿಂದ ಪೀಠಾಧಿಕಾರಿಗಳು ಬ್ರಹ್ಮಶ್ರೀ ಸಿದ್ಧಲಿಂಗಯ್ಯ ಮಹಾಸ್ವಾಮಿಗಳ ತುಲಾಭಾರ ಕಾರ್ಯಕ್ರಮ ಜರುಗಿತು. ಮತ್ತು ಸಂಜೆ ವೇಳೆಗೆ ನಂದೇಶ್ವರ ಮಹಾಸ್ವಾಮಿ ಸದಾನಂದಯ್ಯ ಬಾಳಯ್ಯ ಪೂಜೇರಿ ಅವರಿಂದ ಭವಿಷ್ಯದ ನುಡಿ ನಡೆದವು. ಈ ಜಾತ್ರಾ ಮಹೋತ್ಸವದಲ್ಲಿ ಸಾವಿರಾರು ಭಕ್ತರು ಜಾತ್ರೆಯಲ್ಲಿ ಪಾಲ್ಗೊಂಡು ಬಾಳಯ್ಯನವರ ದರ್ಶನ ಪಡೆದರು. Bureau report Nilesh Jagajampi, Hello Hukkeri news, Tavaga. ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ ಹಲೋ ಹುಕ್ಕೇರಿ ನ್ಯೂಸ್.
ಇವತ್ತಿನ ದಿವಸ ಶ್ರೀ ಕ್ಷೇತ್ರ ತವಗ ಮಠದ ಯಾತ್ರಾ ಮಹೋತ್ಸವ ನೆರವೇರ್ತಾ ಐತಿ. ಈ ಪರಂಪರೆ, ಈ ಭವ್ಯ ಪರಂಪರೆ ಸಾಧಾರಣ ಎರಡು ನೂರ ಐವತ್ತು ವರ್ಷದ ಹಿಂದಿನಿಂದಲೂ ನಡೆದುಕೊಂಡು ಬಂದಂಥ ಕಾರ್ಯಕ್ರಮ. ವರ್ಷದಲ್ಲಿ ಎರಡು ಸಲ ನಮ್ಮ ಜಾತ್ರೆ ನೆರವೇರ್ತಾ ಐತಿ. ಆರು ತಿಂಗಳಿಗೆ ಒಂದು ಸಲ. ಒಂದು ಇದು ಚೌತಿ ಜಾತ್ರೆ, ಇನ್ನೊಂದು ಶಿವರಾತ್ರಿ ಜಾತ್ರೆ. ಆ ಪ್ರಕಾರ ಇಷ್ಟಾರ್ಥಗಳನ್ನು ಬೇಡಿಕೊಂಡು ಭಕ್ತಿಭಾವದಿಂದ ಬಾಳೆಯಜ್ಜನಿಗೆ ನಡೆದುಕೊಂಡು ತಮ್ಮ ಭಕ್ತಿಯನ್ನು ತಮಗೆ ಫಲವನ್ನು ಪಡೆದುಕೊಳ್ತಾ ಇದ್ದಾರೆ. ಈ ಪರಂಪರೆ ಎರಡು ನೂರ ಐವತ್ತು ವರ್ಷಗಳ ಹಿಂದಿನಿಂದಲೂ ಬಂದಿದೆ. ಯಾವುದೇ ಒಂದು ಥರದಿಂದ ಇಲ್ಲಿ ಜಾತಿ ಭೇದ ಅನ್ನುವಂಥದ್ದಿಲ್ಲ.
ಎಲ್ಲರೂ ಜಾತ್ಯತೀತವಾಗಿ ಒಂದೊಂದು ಜಾತಿಯವರಿಗೆ ಸಹಿತ ನಮ್ಮ ಜಾತ್ರೆಯಲ್ಲಿ ಕೆಲಸ ಕಾರ್ಯಗಳನ್ನು ಹಿಂದಿನಿಂದ ಪರಂಪರೆ ಪ್ರಕಾರ ನಡೆಸಿಕೊಳ್ತಾ ಬರ್ತಾ ಇತ್ತು. ಈ ಪ್ರಕಾರ ಬರುವ ಜಾತ್ರೆಗೆ ಎಲ್ಲರಿಗೂ ಶುಭವಾಗಲಿ. ಮಳೆ ಬೆಳೆ ಎಲ್ಲ ಥರದ ಆಯುರಾರೋಗ್ಯ ಸಂಪತ್ತನ್ನು ಆ ಬಾಳಯಜ್ಜ, ಅಡವ್ಯಪ್ಪಜ್ಜ ಪರಮಾತ್ಮ ಕೊಡಲಿ ಅಂತ ಹಾರೈಸ್ತೇನೆ.
ಸರ್, ಈ ಕಾರ್ಯಕ್ರಮದಲ್ಲಿ ವಿಶೇಷ ರೀತಿ ಯಾವ್ಯಾವ ಕಾರ್ಯಕ್ರಮ ಆಯೋಜನೆ ಆಗ್ತದೆ? ಈ ಜಾತ್ರೆಯಲ್ಲಿ ತಮ್ಮ ಯಾವ್ಯಾವ ರೀತಿ ವಿಶೇಷ ಕಾರ್ಯಕ್ರಮಗಳು ಇರ್ತವೆ?
ವಿಶೇಷ ಕಾರ್ಯಕ್ರಮ ಅಂತಂದರೆ ನಮ್ಮ ಬಡ್ಡಿಂದ ಪರಂಪರೆಯನ್ನು ನಡ್ಕೊಂಡು ಬಂದ, ಬದಲಾವಣೆ ಮಾಡಿಲ್ಲ. ಇದು ಬಾಳಯಜ್ಜನ ಅಂಬಲಿಗೆ ಪ್ರಾಧಾನ್ಯತೆ, ಪ್ರಸಾದ ಮತ್ತು ಅಂಬಲಿ ಪ್ರಾಧಾನ್ಯತೆ ಇರತಕ್ಕಂಥ ಮಠ. ಎಲ್ಲಿಯಾದರೂ ಸಹಿತ ನೀವು ಆದರೆ ಬಾಳಯಜ್ಜನ ಅಂಬಲಿಪ, ಬಾಳಯಜ್ಜನ ಹುಗ್ಗಿಪ್ಪ ಅನ್ನುವಂಥದ್ದು ಪ್ರತಿಯೊಬ್ಬರ ಬಾಯಲ್ಲಿ ಬಂದಿರುತ್ತೆ.